ಸೊ ಇದು amusement park. S, Yuva Meridian ಬಗ್ಗೆ ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರಬಹುದು. ಇಲ್ಲಿ ಬಂದ್ರೆ ಸಿನಿಮಾ Studio ಇಂದ ಹಿಡಿದು ಒಂದು ಸ್ಟಾರ್ ಹೋಟ್ಲು ಕೂಡ ಇದೆ. ಜೊತೆಗೆ ಈ ಭಾಗದಲ್ಲಿರುವಂತಹ ಅತ್ಯಂತ ದೊಡ್ಡದಾಗಿರುವಂತಹ ಕಲ್ಯಾಣ ಮಂಟಪ ಕೂಡ ಇದೆ. ಹೆಲಿಕಾಪ್ಟರ್ ಇಂದ ಇಳಿಯೋಕೆ ಹೆಲಿಪ್ಯಾಡ್ ಕೂಡ ಇದೆ. ಪ್ರತಿಯೊಂದು ಇದೆ ಇಲ್ಲಿ, ಯಾವುದು ಇಲ್ಲ ಅಂತ ಏನೂ ಇಲ್ಲ. ಖಂಡಿತ.
ಪ್ರೈಸ್ ಇಲ್ಲಿ 790 ರೂಪಾಯಿ ದೊಡ್ಡವರಿಗಿದೆ, ಸೀನಿಯರ್ ಸಿಟಿಸನ್ಸಿಗೆ ಬೇರೆ ಇದೆ.
ಹಾ, ಓಕೆ
ಊಟ 180 ರೂಪಾಯಿ ನಾನ್ ವೆಜ್ ಊಟ ಇದೆ, 150 ರೂಪಾಯಿ ವೆಜಿಟೇರಿಯನ್ ಊಟ ಇದೆ.
ಓಕೆ
ಈ ನವೆಂಬರ್ ಡಿಸೆಂಬರ್ ಅಲ್ಲಿ ಜಾಸ್ತಿ ಸ್ಕೂಲ್ ಮಕ್ಕಳ ಪ್ಯಾಕೇಜ್ಗಳಿರ್ತದೆ.
ಓಕೆ ಓಕೆ
ತುಂಬಾ ಜನ ಸ್ಕೂಲಿನ ಗ್ರೂಪ್ಗಳು ಬರ್ತಾರೆ, ಅವರಿಗೆ ವಿಶೇಷವಾದ ಪ್ಯಾಕೇಜ್ಗಳು ಕೊಡ್ತೀವಿ, ಅವರಿಗೆ ಫುಡ್ ಸೇರಿ ಕೊಡ್ತೀವಿ.
ಹಾ ಹಾ, ಪ್ಯಾಕೇಜ್ಗಳಿದೆ. ಹಾ ಹಾ, ಅಲ್ಲಿ ಒಂದು ದೊಡ್ಡ ಕಟ್ಟಡ ಕಾಣಿಸ್ತಿದೆ, ಅದ್ ಏನು ಅನ್ನೋದನ್ನ ಹೇಳ್ಬಿಡಿ.
ಪ್ಯಾನ್ ಇಂಡಿಯಾ ಲೆವೆಲ್ ಒಂದು ಸಿನಿಮಾ ಪ್ರೊಡಕ್ಷನ್ ಆಗ್ತಾ ಇದೆ ಇಲ್ಲಿ.
ಓಕೆ,
ಅದು ಇಂಡಿಯಾದಲ್ಲಿ ಮೋಸ್ಟ್ಲಿ ಇದು, ಯಾಕಂದ್ರೆ ಪ್ರೊಡಕ್ಷನ್ ಹೌಸ್ನವ್ರು ಹೇಳಿದ ಪ್ರಕಾರ ಇಂಡಿಯಾದಲ್ಲಿ ಏರ್ ಕಂಡೀಷನಿಂಗ್ ಇಂಡೋರ್ ಫ್ಲೋರ್ ಅದು. ನಾನು ಹೆಮ್ಮೆಯಿಂದ ಹೇಳ್ತೇನೆ, ನಮ್ಮ ಊರಲ್ಲಿ ಮಾಡಿದ ನಂಗೆ ಸಂತೋಷ ಇದೆ.
ಹಾ,
ಜನರು ಇದನ್ನು ಯೂಸ್ ಮಾಡ್ಕೊಳ್ಳಿ, ಮುಂದೆ ಬೆಳೀಲಿ.
ಖಂಡಿತ ಸರ್.
ಖಂಡಿತವಾಗಿ ಹೇಳ್ತೇನೆ, ಮುಂದಿನ 10 ವರ್ಷದಲ್ಲಿ ದೊಡ್ಡ ಮಟ್ಟದಲ್ಲಿ ಈ ಜಿಲ್ಲೆ ಬೆಳೀತದೆ.
ಪ್ರಿಯ ವೀಕ್ಷಕರೇ ನಮಸ್ಕಾರ. ಕಾರ್ಯಕ್ರಮವನ್ನು ನೋಡಿ ಸುಮ್ಮನಾಗಬೇಡಿ, ನಮ್ಮ ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
Heggadde Studio subscribe ಮಾಡಿ ಪ್ಲೀಸ್.
ಹಾಯ್ ಹಲೋ ನಮಸ್ಕಾರ ವೀಕ್ಷಕರೇ, ನಾನು ಸಂದೀಪ್ ಶೆಟ್ಟಿ ಹೆಗ್ಗದ್ದೆ. ಇದು Heggadde Studio. ವೀಕ್ಷಕರೇ, ಇವತ್ತಿನ ವಿಡಿಯೋ ಕಂಪ್ಲೀಟ್ ಮನರಂಜನೆಯ ವಿಡಿಯೋ ಇದು. ನೋಡಿ, ಇಲ್ಲೆಲ್ಲ ಮಕ್ಕಳು ನೋಡಿ ಎಷ್ಟು ಚೆನ್ನಾಗಿ ಆಡ್ತಿದ್ದಾರೆ ನೋಡಿ. ನಾನೀಗ ಸದ್ಯಕ್ಕಿರುವಂತದ್ದು Kundapura ದ Koteshwara ದಲ್ಲಿ. ಯಾರಾದ್ರೂ ಮಂಗಳೂರಿಗೆ ಬಂದ್ರೆ, ಉಡುಪಿಗೆ ಬಂದ್ರೆ, Kundapura ಕ್ಕೆ ಬಂದ್ರೆ, ಕೊಲ್ಲೂರಿಗೆ ಬಂದ್ರೆ, ಇಲ್ಲ ಬೈಂದೂರು, ಮುರುಡೇಶ್ವರ ಈ ಮಾರ್ಗವಾಗಿ ಕಾರವಾರದಿಂದನೂ ಕೂಡ ಇಲ್ಲಿ ಒಂದಿಷ್ಟು ಜನ ಬರ್ತಾರೆ. ಸೊ ಇದು amusement park. S, Yuva Meridian ಬಗ್ಗೆ ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರಬಹುದು. ಇಲ್ಲಿ ಬಂದ್ರೆ ಸಿನಿಮಾ Studio ಇಂದ ಹಿಡಿದು ಒಂದು ಸ್ಟಾರ್ ಹೋಟ್ಲು ಕೂಡ ಇದೆ. ಜೊತೆಗೆ ಈ ಭಾಗದಲ್ಲಿರುವಂತಹ ಅತ್ಯಂತ ದೊಡ್ಡದಾಗಿರುವಂತಹ ಕಲ್ಯಾಣ ಮಂಟಪ ಕೂಡ ಇದೆ. ಹೆಲಿಕಾಪ್ಟರ್ ಇಂದ ಇಳಿಯೋಕೆ ಹೆಲಿಪ್ಯಾಡ್ ಕೂಡ ಇದೆ. ಪ್ರತಿಯೊಂದು ಇದೆ ಇಲ್ಲಿ, ಯಾವುದು ಇಲ್ಲ ಅಂತ ಏನೂ ಇಲ್ಲ. ಇಲ್ಲಿ ಯುವ ಮೆರಿಡಿಯನ್ನ ಸಂಸ್ಥಾಪಕರು ಇಬ್ರು ಕೂಡ ನನ್ನ ಜೊತೆಗಿದ್ದಾರೆ. ಸೊ amusement park ನ ಬಗ್ಗೆ ಒಂದು ಸ್ಪೆಷಲ್ ವಿಡಿಯೋ ಮಾಡೋಣ ಅಂತ ಹೇಳಿದ್ದಕ್ಕೆ ಇಲ್ಲಿ ಕರ್ಕೊಬಂದ್ರು. ಹಾಗಾಗಿ ಇವತ್ತಿನ ವಿಡಿಯೋದಲ್ಲಿ ಇಲ್ಲಿಯ ಕಾಂಟ್ಯಾಕ್ಟ್ ನಂಬರ್ ಇರುತ್ತೆ, ಅಡ್ರೆಸ್ ಇರುತ್ತೆ, ಎಲ್ಲವೂ ಕೂಡ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಇರುತ್ತೆ. ನಾನು ಹೇಳೋದು ವೈಶಾಖದಲ್ಲೋ ಅಥವಾ ನಿಮಗೆ ಬಿಡುವಿನ ವೇಳೆ ಏನಾದ್ರೂ ಇದ್ರೆ ಒಂದು ಸಲ ಫ್ಯಾಮಿಲಿ ಜೊತೆ ಇಲ್ಲಿಗೆ ಬನ್ನಿ, ಎಂಜಾಯ್ ಮಾಡಿ. ನಿಮ್ಗೇನು ಈಗ ಬೆಂಗಳೂರಲ್ಲಿರ್ಬೋದು ಅಥವಾ ಮೈಸೂರಲ್ಲಿರ್ಬೋದು ಅಥವಾ ಮಂಗಳೂರು ಆ ಕಡೆ ಎಲ್ಲ ಏನಿರುತ್ತೆ ಅಲ್ಲಿರುವಂತ ಸಾವಿರಾರು ರೂಪಾಯಿ ಇಲ್ಲಿರೋದಿಲ್ಲ. ಕೇವಲ ನೂರಾರು ರೂಪಾಯಿಯಲ್ಲೇ ನಿಮ್ಮ ಫ್ಯಾಮಿಲಿ ಜೊತೆ ಇಲ್ಲಿಗೆ ಬಂದು ಎಂಜಾಯ್ ಮಾಡ್ಕೊಂಡು ಹೋಗೋದಕ್ಕೆ ಒಂದು ಅವಕಾಶವನ್ನ ಇವರು ಇಟ್ಟಿದ್ದಾರೆ. ಹಾಗಾಗಿ ಅವರಿಬ್ಬರನ್ನ ಇವತ್ತಿನ ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಸರ್, ಈ ಹಿಂದೆನೂ ನಾನು ಒಮ್ಮೆ ಈ amusement park ಒಳಗೆ ಬಂದಿದ್ದೆ, ಇಲ್ಲಿಯ ಮಾಹಿತಿಯನ್ನ ಕೊಟ್ಟಿದ್ದೆ. ಅದರಿಂದ ಸಾಕಷ್ಟು ಜನ ಈ ಭಾಗದವರು ಬಂದಿದ್ದಾರೆ, ಬೇರೆ ಊರುಗಳಿಂದನೂ ಬಂದಿದ್ದಾರೆ. ಸರ್, ಈಗ ಸ್ಟಾರ್ಟಿಂಗ್ ಅಲ್ಲೇ ಹೇಳ್ಬಿಡೋಣ, ಇಲ್ಲಿ ಬಂದವರಿಗೆ ಎಷ್ಟು ಪ್ರೈಸ್ ಇರುತ್ತೆ ಸರ್ ಒನ್ ಡೇಗೆ?
ಸಂದೀಪ್ ಶೆಟ್ಟಿ ಅವರೇ, ನಿಮ್ಮ ಹೆಗ್ಗದ್ದೆ ಸ್ಟುಡಿಯೋಗೆ ನಾವು ಫಸ್ಟ್ ಸ್ವಾಗತ ಮಾಡ್ತೀವಿ.
ಹಾ, Yes sir.
ನೀವು ಹಿಂದೆ ಸಹ ಇಲ್ಲಿದ್ದು ಒಂದು ವಿಡಿಯೋ ಮಾಡಿದ್ರಿ, ಖಂಡಿತವಾಗಿ ಅದರಿಂದ ತುಂಬಾ ಜನ ಮೆಚ್ಚಿ ಇಲ್ಲಿ ಬಂದಿದ್ದಾರೆ.
ಹೌದು ಹೌದು,
ಆ ಬಗ್ಗೆ ನಾವು ನಿಮ್ಗೆ ನಮ್ಮ ಯುವ ಮೆರಿಡಿಯನ್ ಸಮೂಹ ಸಂಸ್ಥೆಗಳ ಪರವಾಗಿ ಕೃತಜ್ಞತೆ ಸಲ್ಲಿಸ್ತೇನೆ, ನಿಮ್ಗೆ ಸ್ವಾಗತಿಸ್ತೇನೆ.
thank you sir, thank you, thank you sir. Yes sir, yes sir.
ಆಮೇಲೆ ಪ್ರೈಸ್ ಇಲ್ಲಿ ತುಂಬಾ ಜಾಸ್ತಿ ಇಲ್ಲ, ಈ UVA Meridian amusement park 2016ರಲ್ಲಿ ನಾವು ಸ್ಟಾರ್ಟ್ ಮಾಡಿದ್ವಿ.
ಓಕೆ.
ಬಟ್ ಕಾರಣಾಂತರಗಳಿಂದ ಕೊರೋನಾ ಬಂದು 2022ರಲ್ಲಿ ಇದು ಓಪನ್ ಆಯಿತು.
ಹಾ ಹಾ
ಅಂದ್ರೆ ಕೊರೋನಾದಲ್ಲಿ ಓಪನ್ ಆಯಿತು, ಒಂದ್ 2 ದಿವಸದಲ್ಲಿ ಕ್ಲೋಸ್ ಆಯಿತು.
ಹೌದು.
22ರಿಂದ 24, 2-3 ವರ್ಷದಿಂದ ಇದು ರನ್ನಿಂಗ್ ಅಲ್ಲಿ ಇದೆ.
ಹಾ ಹಾ
ಬಟ್ ಇಲ್ಲಿ ಇವತ್ತು ತುಂಬಾ ರೆಸ್ಪಾನ್ಸ್ ಇದೆ. ಯಾಕಂದ್ರೆ ಈ ಭಾಗದಲ್ಲಿ ಒಂದು ಇಷ್ಟು ದೊಡ್ಡ ಅಮ್ಯೂಸ್ಮೆಂಟ್ ಪಾರ್ಕ್ ಇಲ್ಲ.
ಹಾ ಹೌದು, ಕರೆಕ್ಟ್.
ಮೋಸ್ಟ್ಲಿ ನಮ್ಮ ರಾಜ್ಯದಲ್ಲಿ ಒಂದು 2-3 ದೊಡ್ಡ ಪಾರ್ಕ್ ಅಲ್ಲಿ ಇದು ಒಂದು ಸರಿಸುಮಾರಾಗಿ ನಿಲ್ಬಹುದು ಅನ್ಸುತ್ತೆ. ಇದು ಕೆಲವೊಂದು ರೈಡ್ಗಳು ಬಹಳ ದೊಡ್ಡ ರೈಡ್ಗಳು, ಇಲ್ಲಿ ತುಂಬಾ ರೈಡ್ಸ್ ಇದೆ.
ಹೌದು ಹೌದು ಹೌದು. ಹಾ, ಇಲ್ಲಿ ಏನೆಲ್ಲ ಇದೆ ಸರ್ ಈಗ? ಇಲ್ಲಿ ಏನೆಲ್ಲ ಇದೆ ಮತ್ತೆ ಎಷ್ಟು ಎಕರೆ ಜಾಗ ಇದು?
ಇದು ನಮ್ಮ ಪ್ರಾಪರ್ಟಿ ಒಂದು 35 ಎಕರೆಯಲ್ಲಿ ಇದೆ.
35 ಎಕರೆ ಜಾಗ. Okay, super.
ನೀವು ಫಸ್ಟ್ ಕೇಳಿದ ಕ್ವಶನ್ಗೆ ಒಂದು ಆನ್ಸರ್ ಹೇಳಿಸ್ಕೊಂಡು ಮುಂದುವರಿಸ್ತೇನೆ.
<laughs> ಖಂಡಿತ ಸರ್, ಖಂಡಿತ.
ನೀವು ಪ್ರೈಸ್ ಇಲ್ಲಿ 790 ರೂಪಾಯಿ ದೊಡ್ಡವರಿಗಿದೆ, ಮಕ್ಕಳಿಗೆ ಮತ್ತೆ
ಹಾ ಹಾ
ಸೀನಿಯರ್ ಸಿಟಿಸನ್ಸಿಗೆ ಬೇರೆ ಇದೆ.
ಓಕೆ
ಊಟ 180 ರೂಪಾಯಿ ನಾನ್ ವೆಜ್ ಊಟ ಇದೆ, 150 ರೂಪಾಯಿ ವೆಜಿಟೇರಿಯನ್ ಊಟ ಇದೆ.
ಓಕೆ.
ಸ್ಕೂಲ್ ಮಕ್ಕಳಿಗೆ ಸ್ಪೆಷಲ್ ಪ್ಯಾಕೇಜ್ ಇದೆ, ಸೀನಿಯರ್ ಸಿಟಿಸನ್ಸಿಗೆ ಡಿಸ್ಕೌಂಟ್ ಇದೆ.
ಹಾ ಹಾ ಓಕೆ.
ಇಲ್ಲಿ ಎಲ್ಲ ವ್ಯವಸ್ಥೆಗಳಿದೆ.
ಹಾ ಹಾ ಹಾ
ಸುಮಾರು ಒಂದು 20ರಷ್ಟು ಸ್ಲೈಡ್ಗಳಿದೆ, ಒಂದು 4-5 ದೊಡ್ಡ ದೊಡ್ಡ ವಾಟರ್ ಪೂಲ್ಗಳಿದೆ.
ಹಾ ಹಾ ಹಾ
ಯಾಕಂದ್ರೆ ಎಲ್ಲ ಪಾರ್ಕ್ಗಳಿಗೆ ಜಾಸ್ತಿ ಪೂಲ್ಗಳಿರಲ್ಲ, ಬಟ್ ಎಲ್ಲ ಸೇಫ್ಟಿ ಮೆಜರ್ಸ್ ಅಲ್ಲಿ ಇದೆ.
ಓಕೆ ಓಕೆ. ಹೌದು, Dry Game ಕೂಡ ತುಂಬಾ ಜಾಸ್ತಿ ಇದೆ ಇಲ್ಲಿ.
ಡ್ರೈ ಗೇಮ್ಗಳು ಇದೆ, ಹೊರರ್ ಹೌಸ್ ಇದೆ, 3D film theatre ಇದೆ, ಟ್ರೈನ್ ಇದೆ, ವೇವ್ ಪೂಲ್ ಇದೆ, ಆಮೇಲೆ ಒಂದು 20-25 ರೈಡ್ಸ್ ಇದೆ.
ಹಾ ಹಾ ಓ ಓಕೆ ಓಕೆ. ಹಾ ಹಾ ಓಕೆ.
ನಿಮ್ಗೆ ಒಂದು ದಿನ ಸಂಪೂರ್ಣ ಎಂಜಾಯ್ ಮಾಡುವಷ್ಟು ಇದೆ.
ಓ, ಈಗ ಒನ್ ಡೇ ಮಾರ್ನಿಂಗ್ ಬಂದ್ರೆ
595 ಎಂಟ್ರಿ ಫೀಸ್ ಇದೆ.
ಎಂಟ್ರಿ ಫೀಸ್, ಹಾ,
ಆಮೇಲೆ 150 ರೂಪಾಯಿ ವೆಜ್ ಊಟ ಇದೆ, 180 ರೂಪಾಯಿ.
ಎಲ್ಲ ಒಟ್ಟು ಸೇರಿದ್ರೆ ಒಂದು 800 ರೂಪಾಯಿ.
ಇದು ನಾನು ಹೇಳ್ತಾ ಇರೋದು GST ಸೇರಿ ಇದೆ.
ಹಾ, GST ಸೇರಿ.
ಇದರಲ್ಲಿ 18% GST ಸೇರಿದ್ದೇವೆ.
ಹಾ, ಓಕೆ
ನಾವು 100% GST ಕಟ್ಟಿಯೇ ಬಿಲ್ ಮಾಡ್ತೀವಿ, ವಿದೌಟ್ GST bill ಮಾಡಲ್ಲ.
ಓಕೆ ಓಕೆ.
ನಾವೇನ್ ಪ್ರೈಸ್ ಕೊಡ್ತೀವಿ ಆ ಅಮೌಂಟ್ ಅಲ್ಲಿ ನಾವು GST ಕಟ್ತೀವಿ.
ಅಷ್ಟು ಕಟ್ಟಿ ಒಂದ್ಸಲ ಒಳಗಡೆ ಬಂದ್ರೆ ನಿಮ್ಗೆಲ್ಲವೂ ಕಂಪ್ಲೀಟ್ ಫ್ರೀ. ಆ ಗೇಮಿಗೆ ಇಷ್ಟು ಅಥವಾ 3D ನೋಡೋದಾಗ್ಲಿ ಅಥವಾ ಬೇರೆ ಏನೇ ನೋಡೋದಾದ್ರೂ ಎಕ್ಸ್ಟ್ರಾ ಏನು ಕಟ್ಟಬೇಕಾಗಿಲ್ಲ.
ಹೌದು. ಇಲ್ಲ, ಏನಿಲ್ಲ, ಇಲ್ಲ ಇಲ್ಲ. 90% ಅಷ್ಟು ರೈಡ್ಗಳು ಚಾಲು ಇರ್ತವೆ.
ಓಕೆ.
ಒಂದೆರಡುಗಳೆಲ್ಲ ಕೆಲವು ದಿವಸಗಳು ಏನಾದ್ರು ಸಮಸ್ಯೆ ಇದ್ರೆ, ಟೆಕ್ನಿಕಲ್ ಇಶ್ಯೂ ಇದ್ರೆ ಇರಲ್ಲ.
ಹಾ, ಓಕೆ.
ಇಲ್ಲ ಅಂದ್ರೆ ನೀವು ಆ ಎಲ್ಲಾ ರೈಡ್ಗಳನ್ನು ಎಷ್ಟು ಬಾರಿ ಬೇಕಾದ್ರೆ ಯೂಸ್ ಮಾಡ್ಬೋದು.
ಹ್ಮ್ ಹ್ಮ್ ಓಕೆ, ಸೂಪರ್.
ವೇವ್ ಪೂಲು ಡೈಲಿ 2 ಬಾರಿ ಒಂದು ಅರ್ಧ ಗಂಟೆಯಿಂದ ಮುಕ್ಕಾಲು ಗಂಟೆಗೆ ಕೊಡ್ತಾರೆ.
ಹಾ ಹಾ ಓಕೆ.
ಎಲ್ಲ ರೈಡ್ಗಳಿದೆ. ಮತ್ತು ಮುಖ್ಯವಾಗಿ ನಾವು ಸೇಫ್ಟಿ ಬಗ್ಗೆ ತುಂಬಾ ಕಾಳಜಿ ತಗೊಳ್ತೀವಿ.
ಹಾ,
ನಮ್ಮ ಸ್ಟಾಫ್ಗಳಿಗೂ ಎವ್ರಿ 2-3 ತಿಂಗಳಿಗೆ ಒಂದ್ಸತಿ ಟ್ರೈನಿಂಗ್ ಮಾಡ್ತೀವಿ.
ಓಕೆ ಓಕೆ ಓಕೆ.
ಅವರಿಗೆ ಲೈಫ್ ಗಾರ್ಡ್ ಆಗಿ ಈಗ ನಮ್ಮದೇ ಆಯುರ್ವೇದಿಕ್ ಮೆಡಿಕಲ್ ಕಾಲೇಜ್ ಇದೆ, ಅಲ್ಲಿಂದ ಡಾಕ್ಟರ್ಸ್ ಹತ್ರ ಟ್ರೈನಿಂಗ್ ಕೊಟ್ಟಿದ್ದೀವಿ.
ಹಾ, ಇಲ್ಲಿ. ಓಹೋ ಹೋ. ಓಕೆ.
ಆಮೇಲೆ ಫೈರ್ ಅಂಡ್ ಸೇಫ್ಟಿ ಬಗ್ಗೆ ಕೊಟ್ಟಿದ್ದೀವಿ.
ಹಾ ಹಾ
ನೀರಲ್ಲಿ ಬಿದ್ದರೆ ಫಸ್ಟ್ ಏಡ್ ಏನ್ ಮಾಡ್ಬೇಕಾದ್ರೆ ಟ್ರೈನಿಂಗ್ ಕೊಟ್ಟಿರ್ತೀವಿ.
ಓಕೆ ಓಕೆ.
ಆಮೇಲೆ ಒಂದು ವೆಹಿಕಲ್ ಫುಲ್ ಟೈಮ್ ಇಲ್ಲಿ ಒಳಗಡೆನೆ ಪಾರ್ಕ್ ಒಳಗಡೆ ನಮ್ಮದೊಂದು ವೆಹಿಕಲ್ ಇರ್ತದೆ.
ಹಾ ಹಾ
ಏನಾದ್ರೂ ಸಣ್ಣ ಪುಟ್ಟ ಪ್ರಾಬ್ಲಮ್ ಆದ್ರೂ ಸಹ ಇಮಿಡಿಯೇಟ್ ಹತ್ತಿರದ ಒಂದು 5-10 ನಿಮಿಷ ಹಾಸ್ಪಿಟ್ಲಿಗೆ ಹೋಗಿ ಅವರಿಗೆ ಏನಾದ್ರು ಸಣ್ಣ ಪುಟ್ಟ ಪ್ರಾಬ್ಲಮ್ ಇದ್ರೂ ನಾವು ಟ್ರೀಟ್ಮೆಂಟ್ ಮಾಡ್ತೀವಿ.
ಹಾ.
ಇವೆಲ್ಲ ಯಾಕೆ ಹೇಳ್ತೀವಿ ಅಂದ್ರೆ ಸೇಫ್ಟಿ ಮೆಜರ್ಸ್ ತುಂಬಾ ಇಂಪಾರ್ಟೆಂಟು. ಯಾಕಂದ್ರೆ ಹೆಚ್ಚಿನವರು ಶಾಲೆ ಮಕ್ಕಳಿದ್ದಾರೆ.
ಅಂದ್ರೆ ಈಗ ನಾನು ವೀಕ್ಷಕರಿಗೆ ಹೇಳೋದು, ಈಗ ಸಪೋಸ್ ಫ್ಯಾಮಿಲಿ ಜೊತೆ ಬರೋರು ಫ್ಯಾಮಿಲಿ ಜೊತೆ ಬರ್ಬೋದು, ಇಲ್ಲ ಯಾರಾದ್ರು ಸ್ಕೂಲ್ ಕಾಲೇಜ್ ಒಂದು ಟ್ರಿಪ್ ಮಾಡ್ಬೇಕಂದ್ರೂ ಕೂಡ ಇದು ಒಂದು ಒಳ್ಳೆ ಸ್ಥಳ ಇದು.
ತುಂಬಾ ಈ ನವೆಂಬರ್ ಡಿಸೆಂಬರ್ ಅಲ್ಲಿ ಜಾಸ್ತಿ ಸ್ಕೂಲ್ ಮಕ್ಕಳ ಪ್ಯಾಕೇಜ್ಗಳಿರ್ತದೆ.
ಹಾ, ಓಕೆ ಓಕೆ,
ತುಂಬಾ ಜನ ಸ್ಕೂಲಿನ ಗ್ರೂಪ್ಗಳು ಬರ್ತಾರೆ, ಅವರಿಗೆ ವಿಶೇಷವಾದ ಪ್ಯಾಕೇಜ್ಗಳು ಕೊಡ್ತೀವಿ.
ಹಾ ಹಾ, ಪ್ಯಾಕೇಜ್ಗಳಿದೆ. ಹಾ ಹಾ,
ಅವರಿಗೆ ಫುಡ್ ಸೇರಿ ಕೊಡ್ತೀವಿ.
ಓಕೆ,
ಮಕ್ಕಳಿಗೆ ಮಧ್ಯಾಹ್ನದ ವೆಜ್ ಅಥವಾ ನಾನ್ ವೆಜ್ ಅಥವಾ ಬಿರಿಯಾನಿ ಈ ರೀತಿ ಊಟಗಳ ಪ್ಯಾಕೇಜ್ ಕೊಡ್ತೀವಿ.
ಹಾ ಹಾ, ವಾ ವಾ, ಸೂಪರ್ ಸರ್.
ಒಳ್ಳೆ ಹೈಜಿನಿಕ್ ಆಗಿ ಒಳ್ಳೆ ಊಟ ಕೊಡ್ತೀವಿ.
ಈಗ ನಿಮ್ಮ ಹಿಂದೆ ಅಲ್ಲಿ ಒಂದು ದೊಡ್ಡ ಕಟ್ಟಡ ಕಾಣಿಸ್ತಿದೆ, ಅದು ಏನು ಅನ್ನೋದನ್ನ ಹೇಳ್ಬಿಡಿ ನಮ್ಮ ವೀಕ್ಷಕರಿಗೆ, ಅದು ಗೊತ್ತಾಗ್ಲಿ ಈ ವಿಡಿಯೋದಲ್ಲಿ ಅಂತ.
ಅದು ಈವರೆಗೆ ನಾವು ಅದ್ರ ಬಗ್ಗೆ ಎಲ್ಲೂ ಹೇಳಿಲ್ಲ.
ಓಕೆ,
ಅದು ಒಂದು ಬಹಳ ಬೃಹತ್ ಮಟ್ಟದ ಪ್ಯಾನ್ ಇಂಡಿಯಾ ಲೆವೆಲ್ ಒಂದು ಸಿನಿಮಾ ಪ್ರೊಡಕ್ಷನ್ ಆಗ್ತಾ ಇದೆ ಇಲ್ಲಿ.
ಹಾ, ಓಕೆ,
ಅದು ಇಂಡಿಯಾದಲ್ಲಿ ಮೋಸ್ಟ್ಲಿ ಇದು, ಯಾಕಂದ್ರೆ ಪ್ರೊಡಕ್ಷನ್ ಹೌಸ್ನವ್ರು ಹೇಳಿದ ಪ್ರಕಾರ ಇಂಡಿಯಾದಲ್ಲಿ ಏರ್ ಕಂಡೀಷನಿಂಗ್ ಇಂಡೋರ್ ಫ್ಲೋರ್, ಅದು ಫಿಲ್ಮ್ ಇಂಡೋರ್ ಶೂಟಿಂಗ್ ಸ್ಟುಡಿಯೋ ಆಗಿದೆ.
ಹಾ ಹಾ, ಓಕೆ,
ಲಾಸ್ಟ್ ಮೇ ಇಂದ ಅಲ್ಲಿ ಶೂಟಿಂಗ್ ನಡೀತಾ ಇದೆ.
ಹಾ ಹಾ ಹಾ,
ನೆಕ್ಸ್ಟ್ ಏಪ್ರಿಲ್ ಮೇ ಅವರಿಗೆ ಒಂದು ವರ್ಷದಲ್ಲಿ ಶೂಟಿಂಗ್ ನಡೀತಾ ಇದೆ.
ನಡೀತಾ ಇದೆ.
ಒಂದು ದೊಡ್ಡ ಪ್ರೊಡಕ್ಷನ್ ಹೌಸ್ ಅವ್ರು ತಗೊಂಡಿದ್ದಾರೆ.
ಓಕೆ,
ಒಂದು ದೊಡ್ಡ ಸಿನಿಮಾ ಪ್ರೊಡಕ್ಷನ್ ನಡೀತಾ ಇದೆ.
ನಡೀತಾ ಇದೆ.
ಅದಕ್ಕಿಂತ
ಅಂದ್ರೆ ಇಲ್ಲಿಗೆ ಯಾರಾದ್ರೂ ಸಿನಿಮಾ ಮಾಡೋರು ಕೂಡ ಬರ್ಬೋದು. ಇಲ್ಲಿ ಹೋಟೆಲ್ ಇದೆ.
ಬರ್ಬೋದು.
ಹಾ ಹಾ, ಸಿನಿಮಾ ಸೀರಿಯಲ್ ಏನ್ ಬೇಕಾದ್ರೂ ನಿಮ್ ಸ್ಟುಡಿಯೋ ಸೆಟಪ್ ಕೂಡ ಇಲ್ಲಿ ಸಿಗುತ್ತೆ.
ಇದೆ.
ಜೊತೆಗೆ ಸ್ಟಾರ್ ಹೋಟೆಲ್ ಮೆರಿಡಿಯನ್ ಬೇ ಕೂಡ ಇಲ್ಲೇ ಇರೋದ್ರಿಂದ ಅಲ್ಲಿ ಕೂಡ ರೂಮ್ಸ್ ಗಳನ್ನ ಮಾಡ್ಕೊಂಡು ಉಳ್ಕೊಳ್ಳೋಕೆ ಅವಕಾಶ ಇದೆ. ಈಗ ದೊಡ್ಡ ದೊಡ್ಡ ಸ್ಟಾರ್ಸ್ ಗಳು KGF ಆಗುವಾಗ ಇಲ್ಲೇ ಬಂದು ಉಳ್ಕೊಂಡಿದ್ದು ಅನ್ನೋದನ್ನ ಕೇಳಿದ್ದೆ.
ಹೌದು ಹೌದು
ಕಾಂತಾರ ಫಸ್ಟ್ ಸೆಷನ್ ಶೂಟ್ ಆಗುವಾಗಲೂ ಇಲ್ಲೇ ಉಳ್ಕೊಂಡಿದ್ದಾರೆ ಅನ್ನೋದು ಕೇಳಿದ್ದೆ.
ಹೌದು ಹೌದು.
ರವಿ ಬಸ್ರೂರ್ ಅವರ ಕೆಲವೊಂದು ಸಿನಿಮಾಗಳು ಕೂಡ ಇಲ್ಲೇ ಚಿತ್ರೀಕರಣ ಆಗಿದೆ. ಈಗ ರವಿ ಬಸ್ರೂರ್ ಸ್ಟುಡಿಯೋ ಹಾ ಹೌದು, ಹಾ, ಓಕೆ, ಹಾ,
ಚಿತ್ರೀಕರಣ ಪ್ರೊಡಕ್ಷನ್ಗಳಿಲ್ಲಾಗಿದೆ, ಪೋಸ್ಟ್ ಪ್ರೊಡಕ್ಷನ್ಗಳಾಗಿದೆ. ಸಲಾರ್ ಆಗಿದೆ, KGF ಆಗಿದೆ, ಕಾಂತಾರ ಪ್ರಥಮ ಫಿಲ್ಮ್ ಇದು. ಅದೇ ಸಂಬಂಧಪಟ್ಟವರು ಟೆಕ್ನಿಷಿಯನ್ಸ್ ಆಗಲಿ, ಹೀರೋಗಳಾಗಲಿ, ಪ್ರೊಡಕ್ಷನ್ ಹೌಸ್ನವರಲ್ಲಿ ಒಂದು 3-4 ವರ್ಷದಿಂದ ಅವರು ಈ ಸಂಸ್ಥೆ ಜೊತೆಗೆ ನಿಕಟ ಸಂಬಂಧದಲ್ಲಿದ್ದಾರೆ.
ಓಕೆ, ಹಾ ಹಾ, ಎಸ್ ಸರ್, ಹಾ ಹಾ,
ಅವರು ಸಹ ಅವರಿಂದ ನಮಗೆ ತುಂಬಾ ಸಪೋರ್ಟ್ ಇದೆ.
okay,
ನಮ್ಮಿಂದ ಸಹ ಅವರಿಗೆ ನಾವು ಸಂಪೂರ್ಣ ಸಹಕಾರ ನೀಡ್ತಾ ಇದ್ದೀವಿ.
yes sir, yes sir. Sir ಈಗ ಅಲ್ಲಿ ಮೇಲ್ಗಡೆ ಹೋಗಿ ಬರೋಣ, ಅಲ್ಲಿಂದ ಒಂದು ವ್ಯೂ ತೋರ್ಸೋಣ, ತುಂಬಾ ಚೆನ್ನಾಗಿರುತ್ತೆ.
ಹೋಗೋಣ ಹೋಗೋಣ ಹೋಗೋಣ.
ಈ ಒಂದು ಅಮ್ಯೂಸ್ಮೆಂಟ್ ಪಾರ್ಕ್ ನ ಮೇಲ್ಗಡೆ ಇದೀವಿ ನಾವು. ಇಲ್ಲಿಂದ ನಿಮ್ಗೆ ಓವರ್ ಆಲ್ ವ್ಯೂ ಕಾಣುತ್ತೆ. ನಾನು ಡ್ರೋನ್ ಶಾಟ್ ಅನ್ನು ಕೂಡ ನಿಮ್ಗೆ ಪ್ರೊವೈಡ್ ಮಾಡಿರ್ತೀನಿ. ಇಲ್ಲಿ ಯಾವುದು ಇಲ್ಲ ಅಂತಿಲ್ಲ, ಇದೊಂಥರ ಅಡ್ವೆಂಚರ್ ರೈಡ್ ಅಂತ ಸರ್ ಹೇಳ್ತಾ ಇದ್ರು. ಯಾಕಂದ್ರೆ ಮೇಲ್ಗಡೆಯಿಂದ ನಾನು ಸುಮಾರು ಕಡೆ ಎಲ್ಲ ಓಡಾಡಿದ್ದೀನಿ, ಇಡೀ ಕರ್ನಾಟಕದ ಕೆಲವೊಂದು ಪಾರ್ಕ್ಗಳಿಗೆ ಹೋಗಿದ್ದೀನಿ, ಮತ್ತೆ ನಮ್ಮ ರಾಜ್ಯ ಬಿಟ್ಟು ಬೇರೆ ಕಡೆನೂ ಎಲ್ಲ ಕಡೆ ಹೋಗಿದ್ದೀನಿ. ಆದ್ರೆ ಈ ತರದ್ದೊಂದು ಸ್ಲೈಡ್ ಅನ್ನ ನಾನು ನೋಡಿಲ್ಲ ಸರ್. ಇದು ಒಂಥರ ಸ್ಪೆಷಲ್ ಆಗಿದೆ. ಯಾಕಂದ್ರೆ ಇಲ್ಲಿಂದ ಮಕ್ಕಳು ಹೋದ್ರೆ ನೋಡಿ, ಇಲ್ಲಿಂದ ಅವರು ಆ ಕಡೆಯಿಂದ ಹೋದ್ರೆ ನೋಡಿ ಹಿಂಗ್ ಬಂದು ಇದ್ರ ಒಳಗಡೆ ಬಂದು ಮತ್ತೆ ಪುನಃ ಹೋಲಿದೆ, ಅದ್ರ ಒಳಗಡೆ ಹೋಗಿ ಆ ಕಡೆ ಹೋಗ್ತಾರೆ, ಪೂಲ್ಗೆ ಹೋಗ್ತಾರೆ ಅವರು.
ಮಧ್ಯದಲ್ಲಿ
ನೋಡಿ ಎಷ್ಟು ಚೆನ್ನಾಗಿದೆ ಸರ್. ಈ ಕಾನ್ಸೆಪ್ಟ್ ಇದು ಲಾಸ್ಟ್ ಟೈಮ್ ಬಂದಾಗ ಇರ್ಲಿಲ್ಲ, ಇದಿಷ್ಟು ಕಂಪ್ಲೀಟ್ ಹೊಸದಾಗಿ ಮಾಡಿರುವಂತದ್ದು. ಯಾಕೆ ಇದನ್ನ ಮಾಡ್ಬೇಕು ಅನ್ಸ್ತು ಅಂತ?
ಒಂದು ನಮ್ಮ ಮುಂಬೈಯಲ್ಲಿ ಒಂದು ದೊಡ್ಡ ಕಂಪನಿ ಅವರು ಇಂಟರ್ನ್ಯಾಷನಲ್ ವಾಟರ್ ಪಾರ್ಕ್ ಸಪ್ಲೈ ಮಾಡುವವರು.
ಹಾ
ಅವರು ಒಮ್ಮೆ ಭೇಟಿ ಕೊಟ್ಟಾಗ ಈ ಟವರಲ್ಲಿರೋ ಸ್ಲೈಡ್ಗಳು 3-4 ಸ್ಲೈಡ್ಗಳಿಗೆ ಅವರು ನನಗೆ ಸಜೆಸ್ಟ್ ಮಾಡಿದರು.
ಹಾ,
ಈ ನಮ್ಮ ಕಂಪನಿಯಿಂದ ಇದು ಎರಡನೇ ಬೌಲ್, ಇದು ಈ ಸ್ಲೈಡ್ ಎಲ್ಲೂ ಹಾಕಿಲ್ಲ, ಈ ಸ್ಲೈಡ್ ಹಾಕ್ಲಿಕ್ಕೆ ಅವರು ಸ್ವಲ್ಪ ನಮ್ಮ ಮೇಲೆ ಒತ್ತಡ ಹಾಕಿದ್ರು.
ವಾ ವಾ, ಹಾ ಹಾ,
ಇದು ತುಂಬಾ ಒಳ್ಳೆ ಸ್ಲೈಡು, ಎಲ್ಲಿ ಇಲ್ಲ ಅಂತೇಳಿ.
ಓಕೆ,
ಈ ಟವರ್ ಅಲ್ಲಿರೋದು 3 ಸ್ಲೈಡ್ಗಳು ಸ್ವಲ್ಪ ಹೊಸದಾಗಿದೆ ಮತ್ತೆ ಒಳ್ಳೆ ಅಡ್ವೆಂಚರ್ ಇದೆ, ಸೇಫ್ಟಿ ಇದೆ ಮುಖ್ಯವಾಗಿ.
ಡಿಫ್ರೆಂಟ್, ಹಾ, ಓಕೆ ಓಕೆ,
ಯಾಕಂದ್ರೆ ಅವರು ಇಂಟರ್ನ್ಯಾಷನಲ್ ಸಪ್ಲೈ, ಅವರು US, Europe ಎಲ್ಲ ಕಡೆ ಸಪ್ಲೈ ಮಾಡ್ತಾರೆ.
ಹಾ ಹಾ ಹಾ,
ಅಲ್ಲಿ ಎಲ್ಲ ಮಾಡ್ಬೇಕಂದ್ರೆ ಸೇಫ್ಟಿ ಸ್ಟ್ಯಾಂಡರ್ಡ್ ಮೇಲೆ ಮಾಡಿರ್ತಾರೆ.
ಓಕೆ.
ಓಕೆ.
ಅವರು ಮಾಡಿದ್ಮೇಲೆ ನಮ್ಗೆ ಹೌದು ಅನ್ಸಾಗಿ ನಮ್ಗೆ ಸುಮಾರು 1.5-2 ವರ್ಷ ಬೇಕಾಯ್ತು ಈ ಪೂಲ್ ಮಾಡಿ ಇದನ್ನೆಲ್ಲ ಹಾಕ್ಲಿಕ್ಕೆ. ಇದು 2 ಇಯರ್ಸ್ ನಡೆದು ಈಗ ಲಾಸ್ಟ್ ಮೇ ಇಂದ ಓಪನ್ ಆಗಿದೆ.
ಓಹೋ ಹೋ ಹೋ ಹೋ. ಓಕೆ ಸರ್, ಈಗ
ಇದು ತುಂಬಾ ರೆಸ್ಪಾನ್ಸ್ ಇದೆ. ಈ ಬಂದವರು ಮಕ್ಕಳು, ದೊಡ್ಡವರು ಎಲ್ಲರೂ ಎಂಜಾಯ್ ಮಾಡ್ತಾರೆ.
ಎಲ್ಲರೂ ಎಂಜಾಯ್ ಮಾಡ್ತಾರೆ. ಇಲ್ಲಿ ನೋಡಿ, ಇಲ್ಲಿ ಮಕ್ಕಳನ್ನ ನೋಡಿದ್ರೆ ಗೊತ್ತಾಗುತ್ತೆ ಎಷ್ಟು ಚೆನ್ನಾಗಿ ಎಂಜಾಯ್ ಮಾಡ್ತಿದ್ದಾರೆ ಇವರು. ಕುಮಟಾ ಆ ಕಡೆಯಿಂದ ಬಂದಿದ್ದಂತೆ. ನಾನು ಮಕ್ಕಳ ಹತ್ರ ಕೇಳಿದೆ ಎಲ್ಲಿಂದ ಬಂದಿದ್ ನೀವು ಅಂತ.
ಹೌದು
ಅಷ್ಟು ದೂರದಿಂದ ಇಲ್ಲಿಗೆ ಬಂದಿದ್ದಾರೆ ಅಂತ ಹೇಳಿದ್ರೆ ಇಲ್ಲಿ ಏನೋ ಸ್ಪೆಷಲ್ ಇರಬೇಕು. ಸರ್, ಇಲ್ಲೇ ನಿಂತ್ಕೊಂಡು ಹೇಳೋದಾದ್ರೆ ಇಲ್ಲಿ ಏನೇನಿದೆ ಅನ್ನೋದನ್ನ ಒಂದ್ಸಲ ಹೇಳ್ಬೋದಾ? ಈಗ ಅಲ್ಲಿ ಕಾಣಿಸ್ತಿರೋದು, ಆ ಕಡೆ ಕಾಣಿಸ್ತಿರೋದು ರೈನ್ ಡ್ಯಾನ್ಸ್.
ಹೌದು, ಇಲ್ಲಿ 3 ಪೂಲ್ ಇದೆ. ಈ first tower ಅಲ್ಲಿ ಇಲ್ಲಿ ಸುಮಾರು 6ರಿಂದ 7 ರೈಡ್ಗಳಿದೆ.
Okay okay
adventure ride 3-4 ಇದೆ, ಮತ್ತೆ ಬಾಡಿ ಸ್ಲೈಡ್ಸ್ ಇದೆ.
okay
ಇದು ದೊಡ್ಡ ಪೂಲ್ ಇದೆ, ಸುಮಾರು ಒಲಿಂಪಿಕ್ ಸೈಜ್ ಪೂಲ್ ಇದೆ.
okay.
140 ಅಡಿ ಲೆಂತ್ ಇದೆ, ಆಮೇಲೆ ಒಂದು 80 ಅಡಿ ಅಗಲ ಇದೆ.
ಹಾ ಹಾ ಹಾ.
ಡೆಪ್ತ್ ಕಡಿಮೆ ಇದೆ ನೀರು, ಯಾಕಂದ್ರೆ ಸೇಫ್ಟಿಗೋಸ್ಕರ ನೀರು ಡೆಪ್ತ್ ಇಡಲ್ಲ.
ಓಕೆ.
ಆಮೇಲೆ ಇರೋದು ಅಲ್ಲಿ ರೈನ್ ಡ್ಯಾನ್ಸ್ ಇದೆ.
ಹಾ.
ಆಮೇಲೆ 3-4 ಬಾಡಿ ಸ್ಲೈಡ್ಗಳು, ಬೇಬಿ ಪೂಲ್ಗಳು, ವೇವ್ ಪೂಲ್ಗಳು ಎಲ್ಲ. ಮತ್ತೆ ಪುನಃ ಅಲ್ಲಿ ಒಂದು ಟವರ್ ಸ್ಟೇಷನ್ ಇದೆ.
ಓಕೆ.
ಇಲ್ಲಿ ಇದಿಷ್ಟು ಎಲ್ಲ ಇದು ರೈಡ್ಗಳು, ವಾಟರ್ ಸ್ಟೇಷನ್ಗಳಿವೆ.
ಇದೆಲ್ಲ Water Game ಇದು.
ಗೇಮ್ ಇದೆ.
ಓಕೆ, ಇದಕ್ಕಿಂತ ಆಚೆ ಹೋದ್ರೆ Dry Game ಇದೆ.
ಆಚೆ ಹೋದ್ರೆ ಒಂದ್ ಎಂಡಲ್ಲಿ ವೇವ್ ಪೂಲ್ ಇದೆ, ಅದು ಬಿಗ್ಗೆಸ್ಟ್ ವೇವ್ ಪೂಲ್ ಇದೆ.
ಓಕೆ ಓಕೆ
ಸುಮಾರು ಒಂದು 700-800 ಜನ ಎಟ್ ಎ ಟೈಮ್ ಇಳಿಬಹುದು.
ಓಕೆ.
ವೇವ್ಸ್ ತುಂಬಾ ಚೆನ್ನಾಗಿದೆ.
ಹಾ ಹಾ.
ಅದು ದೊಡ್ಡ ಇಂಟರ್ನ್ಯಾಷನಲ್ ಸ್ಟ್ಯಾಂಡರ್ಡ್ ಅಲ್ಲೇ ಇದೆ.
ಓಕೆ
ಮೈನ್ ನಾವು ಈ ವಾಟರ್ ಕ್ವಾಲಿಟಿ ಮೇಂಟೈನ್ ಮಾಡ್ತೀವಿ. ನಮ್ಮಲ್ಲಿ ಹಾಕಿದ್ದು ಟ್ರೀಟ್ಮೆಂಟ್ ಪ್ಲಾಂಟ್ US ಇಂದ ಇಂಪೋರ್ಟ್ ಮಾಡಿದೀವಿ.
ಓಕೆ
ಅದು ಎವ್ರಿ 2-3 ಅವರ್ಸ್ ಅಲ್ಲಿ ವಾಟರ್ ಸರ್ಕ್ಯುಲೇಷನ್ ಆಗಿ ಕ್ಲೀನ್ ಮಾಡ್ತದೆ.
ಓಕೆ.
ಆಮೇಲೆ ಅದು ಏನು ಗಲೀಜರುನೆಲ್ಲ ಫ್ಲಶ್ ಮಾಡ್ತದೆ.
ಹಾ ಹಾ.
ಆಮೇಲೆ ಅದಕ್ಕೆ ಬೇಕಾದ ನಾವು ಡೈಲಿ ಬೆಳಿಗ್ಗೆ ವಾಟರ್ ಕ್ವಾಲಿಟಿ ಚೆಕ್ ಮಾಡ್ತೀವಿ.
ಓಕೆ.
ಅದಕ್ಕೆ ಎಲ್ಲ pH level ಎಲ್ಲ, ವಾಟರ್ ಲೆವೆಲ್ ಎಷ್ಟು ರೇಷಿಯೋ ಇರಬೇಕಂದ್ರೆ ಅವನ್ನೆಲ್ಲ ಸ್ಟ್ಯಾಂಡರ್ಡ್ ಆಗಿ ಮಾಡ್ತಾರೆ.
ಓಹೋ ಹೋ. ಹಾ ಹಾ ಹಾ
ಈವ್ನಿಂಗ್ ನೈಟ್ ಟೈಮಲ್ಲಿ ಸಾಯಂಕಾಲ 3-4 ಗಂಟೆ, ಬೆಳಿಗ್ಗೆ ಬೇಗ 6 ಗಂಟೆ 5 ಗಂಟೆಯಿಂದ 8-9 ಗಂಟೆವರೆಗೆ ಪ್ರತಿ ಪೂಲ್ಗಳನ್ನು ಡೈಲಿ 4-5 ಗಂಟೆ ಅದರಲ್ಲಿ mechanical daily 20-25 hours mechanical treatment ಇರುತ್ತೆ.
ಹಾ. ಓಕೆ. ಹಾ ಹಾ.
ಮ್ಯಾನ್ಯುವಲ್ ಟ್ರೀಟ್ಮೆಂಟ್ 3-4 ಗಂಟೆ ಇರ್ತದೆ.
ಓಕೆ ಓಕೆ. ಸೊ ಈಗ ಫ್ಯಾಮಿಲಿ ಜೊತೆ ಬಂದ್ರೆ ಒಂದು ದಿನ ಫುಲ್ ಕಂಪ್ಲೀಟ್ ಆಗಿ ಇಲ್ಲಿ ಫ್ಯಾಮಿಲಿ ಜೊತೆ ಇರೋದಕ್ಕೆ ಒಂದು ಅವಕಾಶ, ಮತ್ತೆ ಆಟ ಆಡೋದಕ್ಕೆ, ಎಂಜಾಯ್ ಮಾಡೋದಕ್ಕೆ ಎಲ್ಲದಕ್ಕೂ ಒಂದು ಸುವರ್ಣ ಅವಕಾಶ UVA Meridian ಸಂಸ್ಥಾನದ ಒಳಗಡೆ ಇದೆ. ಓಕೆ, ಈಗ ನಾವು ಆ ಕಡೆ Dry Game ಅನ್ನ ಒಂದ್ ಸ್ವಲ್ಪ ತೋರ್ಸೋಣ.
ಹೋಗೋಣ.
ಅಲ್ಲೂ ಕೂಡ ವಿಶೇಷವಾಗಿರುವಂತ ಕೆಲವೊಂದು ಗೇಮ್ಸ್ ಗಳಿದೆ, ಅಲ್ಲಿಗೆ ಹೋಗೋಣ ಈಗ. ಸರ್, ಈಗ ಇಲ್ಲಿ ಒಂದಿಷ್ಟು ಫೆಸಿಲಿಟೀಸ್ ಗಳ ಬಗ್ಗೆ ಬರ್ದಿದ್ದೀರಾ, ಅದ್ರ ಬಗ್ಗೆ ಒಂದ್ ಸ್ವಲ್ಪ ಹೇಳ್ಬೋದಾ ಅಂತ?
ಹೌದು ಹೌದು. ನಾವು ಅಂದ್ರೆ ಅವರಿಗೆ ಒಂದು ವೇಳೆ ದೂರದಿಂದ ಬಂದು ಸ್ಟೇ ಆಗ್ಲಿಕ್ಕಿದ್ರೆ ಅವರಿಗೆ ಡಾರ್ಮಿಟ್ರಿ ಅಥವಾ ಅವರಿಗೆ ಫುಡ್ ಹಾಲ್ ಎಲ್ಲ ವ್ಯವಸ್ಥೆ ಮಾಡ್ತೀವಿ.
ಓಕೆ. ಹಾ ಹಾ.
ಆಮೇಲೆ ಲಾಕರ್ ಇದೆ, ಇಲ್ಲ ಡಿಜಿಟಲ್ ಲಾಕರ್ ಇದೆ.
ಓಕೆ.
ಅವರಿಗೆ ಒಂದು ಬ್ಯಾಂಡ್ ಕೊಡ್ತಾರೆ, ಅದಕ್ಕೆ ಸ್ವಲ್ಪ ಡೆಪಾಸಿಟ್ ತಗೊಳ್ತಾರೆ, ಮಿನಿಮಮ್ ಚಾರ್ಜ್ ಇರುತ್ತೆ, ಡೆಪಾಸಿಟ್ ವಾಪಸ್ ಸಿಗುತ್ತೆ.
ಹಾ ಹಾ. ಓಕೆ. ಹಾ.
ಅವರು personal things electronic digital lockers ಅದು ಕೊಡ್ತಾರೆ.
ಹೋಗುವಾಗ ವಾಪಸ್. okay.
ಬೇಕಾದರೂ ತಗೊಳ್ಬೋದು, ಅದು ಕಂಪಲ್ಸರಿ ಏನಿಲ್ಲ.
ಹಾ ಹಾ. ಪಾರ್ಕಿಂಗ್ ಎಲ್ಲ ಫ್ರೀನಾ?
ಪಾರ್ಕಿಂಗ್ ಫ್ರೀ ಇದೆ, ಪಾರ್ಕಿಂಗ್ ಫ್ರೀ ಇದೆ.
ಓಕೆ, ಪಾರ್ಕಿಂಗ್ ಫ್ರೀ ಇದೆ.
ಮತ್ತೆ ಅಂಗವಿಕಲರು ಯಾರು ಬಂದ್ರೆ ಅವರಿಗೆ ವೀಲ್ ಚೇರ್ ಇದೆ, ಹಾಲುಣಿಸುವ ಮಕ್ಕಳಿಗೂ ಕೂಡ ಒಂದು ಫೀಡಿಂಗ್ ರೂಮ್ ಇದೆ, ಫಸ್ಟ್ ಏಡ್ ಇದೆ, ಟಾಯ್ಲೆಟ್ ಫೆಸಿಲಿಟೀಸ್ ತುಂಬಾ ಚೆನ್ನಾಗಿದೆ.
ವೀಲ್ ಚೇರ್ ಕೊಡ್ತೀವಿ, ಫೀಡಿಂಗ್ ರೂಮ್ ಇದೆ. ಹೌದು,
ಇದು ಊಟದ್ದು ಸೆಷನ್ ಅಲ್ವಾ ಇಲ್ಲಿ?
ಇದು ಮತ್ತೆ ಇದು ಎರಡು ಡೈನಿಂಗ್ ಇದೆ.
ಓಕೆ, ಡೈನಿಂಗ್.
ಆಮೇಲೆ ಇನ್ನು ಕ್ರೌಡ್ ಜಾಸ್ತಿ ಇದ್ರೆ ಮೇಲೆ ಇನ್ನೊಂದು ಡೈನಿಂಗ್ ಇದೆ, ಅಲ್ಲಿ ವೇವ್ ಪೂಲ್ ಇದೆ, ಆ ಕಡೆ ಥಿಯೇಟರ್ ಇದೆ.
ಓಕೆ, ಅಲ್ಲಿ ವೇವ್ ಪೂಲ್. ಓಕೆ, ಆ ಕಡೆ ಥಿಯೇಟರ್ ಇದೆ. ಓಕೆ ಓಕೆ, ಇಲ್ಲೇ ತುಂಬಾ ಮಕ್ಕಳು ಆಡ್ತಿದಾರಲ್ಲ.
ಮತ್ತೆ ಇದು ಹೌದು, ಟ್ರೈನ್ ಇದೆ.
ಓಹೋ, ಟ್ರೈನ್ ಇದೆ.
ಇದು ಸುಮಾರು ಒಂದು 300-400 ಮೀಟರ್ ರೌಂಡ್ ಬರ್ತದೆ.
ಹಾ, ಓಕೆ, ಇಲ್ಲೇನಿದು ತಾಜ್ ಮಹಲ್, ಮೈಸೂರ್ ಪ್ಯಾಲೇಸ್ ಈ ತರ ಎಲ್ಲ ಬರ್ದಿದ್ರೆ?
ಅವೆಲ್ಲ ರಿಪ್ಲಿಕಾಗಳು, Taj Mahal, Mysore palace, Mickey Mouse, elephants, small small ಮಕ್ಕಳಿಗೆ ಫೋಟೋಗ್ರಫಿಗೆಲ್ಲ ನೋಡ್ಲಿಕ್ಕೆ ಖುಷಿ ಆಗ್ಲಿಕ್ಕೆ.
ಓಹೋ ಹೋ ಹೋ, ಹಾ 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 ಹಾ, ವಾ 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 ವಾ. ನೋಡಿ, ಇದೆಲ್ಲ Dry Game. ಈ ಕಡೆ ಅಲ್ಲಿ ಹೋದ್ರೆ ಮೈಸೂರ್ ಪ್ಯಾಲೇಸ್ ಇದೆ ನೋಡಿ, ಈ ಕಡೆ ಬಂದ್ರೆ ತಾಜ್ ಮಹಲ್ ಇದೆ ನೋಡಿ.
ಹೌದು,
ವಾ, ನೋಡಿ ಎಷ್ಟು ಚೆನ್ನಾಗಿ ಎಂಜಾಯ್ ಮಾಡ್ತಿದ್ದಾರೆ ಮಕ್ಕಳು ಅಂದ್ರೆ ಇದೊಂಥರ ಖುಷಿ ಆಗುತ್ತಲ್ಲ. UVA Meridian ಒಳಗ್ ಬಂದ್ರೆ ಇಷ್ಟೊಂದನ್ನೆಲ್ಲ ನೋಡ್ಕೊಂಡು ಹೋದ್ರೆ ಅಬ್ಬಾ ಏನ್ ಮಾಡಿದಾರೆ ಇವರು Kundapura ದಲ್ಲಿ ಅಂತ ಅನ್ಸುತ್ತೆ.
ಇಲ್ಲ ಇದು
Kundapura ದಲ್ಲಿ ಹಿಂಗೊಂದು ಡಿಶ್ ಅಂತ ತಗೊಳ್ಳೋ ದೊಡ್ಡ ಧೈರ್ಯ ಬೇಕು ಅಂತ ನಾನು ಅನ್ಕೊಂತೀನಿ. ಇದು ಹೆಂಗ್ ಬಂತು ನಿಮ್ಗೆ?
ಇಲ್ಲ, ನಾವು ಪ್ರಾರಂಭದಲ್ಲಿ ಇಲ್ಲಿ ಒಂದು ಕನ್ವೆನ್ಷನ್ ಸೆಂಟರ್ ಸ್ಟಾರ್ಟ್ ಮಾಡಿದೀವಿ.
ಓಕೆ,
ಆಮೇಲೆ ಅದಾದ ಮೇಲೆ ಜನಗಳು ಹೋಟೆಲ್ ಬೇಕಂದ್ರು, ಒಂದು ಹೋಟೆಲ್ ಆಯ್ತು.
ಹಾ
ಹೋಟೆಲ್ ಬಂದ್ಮೇಲೆ ಎಂಟರ್ಟೈನ್ಮೆಂಟ್ ಏನಿಲ್ಲ ಅಂದ್ರು ವಾಟರ್ ಪಾರ್ಕ್, amusement park ಮಾಡಿದೀವಿ.
ಹಾ ಹಾ ಹಾ,
ಹಾಗೆ ನಮ್ಮ ನರ್ಸಿಂಗ್ ಕಾಲೇಜ್ ಇತ್ತು, ಅದನ್ನು ಕನ್ವರ್ಟ್ ಮಾಡಿ ಆಯುರ್ವೇದಿಕ್ ಮೆಡಿಕಲ್ ಕಾಲೇಜ್ ಆಗಿದೆ.
ಓಕೆ ಓಕೆ
ಹಾಗೆ ಒಂದು ಡಿಮಾಂಡ್ ಮೇಲೆ, ಆಮೇಲೆ ನಮ್ಮ ಕೆಪಾಸಿಟಿ ಮೇಲೆ ಒಂದೊಂದು ಮಾಡ್ತಾ ಇದ್ದೀವಿ.
ಓಕೆ ಓಕೆ. ಅಂದ್ರೆ ನೀವು ದೇಶದ ನಾನಾ ಭಾಗಗಳಿಗೆ ತಿರುಗಾಡೋದ್ರಿಂದ ನಿಮ್ಗೆ ಇದೆಲ್ಲ ಗೊತ್ತಾಗ್ತಾ ಇದೆ. ನೀವು ಅಲ್ಲಿ ಏನೇನ್ ನೋಡಿದೀರಾ ಅದನ್ನೆಲ್ಲ ನಿಮ್ಮೂರಿಗೆ ತರುವ ಪ್ರಯತ್ನ ಮಾಡಿ.
ಗ್ರಾಮೀಣ ಪ್ರದೇಶ ಡೆವಲಪ್ ಮಾಡಿದ್ರೆ ಯಾರೇ, ನಾನೊಂದು ಪ್ರಾಪರ್ಟಿ ಇನ್ನೊಬ್ಬರ ಪ್ರಾಪರ್ಟಿ ಅಲ್ಲ, ಅದರಿಂದ ಇಡೀ ಒಂದು ಆ ಭಾಗ, ಆ ನಮ್ಮ ಜಿಲ್ಲೆ ಅಥವಾ ನಮ್ಮ ತಾಲೂಕು, ನಮ್ಮ ಊರು ಬೆಳವಣಿಗೆ ಆಗ್ತದೆ.
ಓಕೆ, ಹಾ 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 ಹಾ, ಹೌದು ಹೌದು,
ನಾವೇನು ಅರ್ನ್ ಮಾಡ್ತೀವಿ ಅದರಲ್ಲಿ 89% ಅನ್ನೋದು ಈ ಮಾರ್ಕೆಟಿಗೆ ಬೇರೆ ಬೇರೆ ಕಡೆಗಳಿಗೆ ಆ ಪೇಮೆಂಟ್ ಹೋಗ್ತದೆ.
ಹ್ಮ್ ಹ್ಮ್, ಹೌದು,
ಯಾರು ಸೆಟಪ್ ಮಾಡ್ತಾರೆ ಅವ್ರಿಗೆ ಒಂದು 5, 10, 20% ಅವ್ರ ಮಾರ್ಜಿನ್ ನಿಲ್ಕೋಬಹುದು.
ಕರೆಕ್ಟ್ ಕರೆಕ್ಟ್,
ಒಂದು ಊರು ಬೆಳಿಬೇಕಂದ್ರೆ ಬೇರೆ ಬೇರೆ ಇಂಡಸ್ಟ್ರಿಗಳು ಅಥವಾ ಹೋಟೆಲ್ಗಳು ಅಥವಾ ಟೂರಿಸಂಗಳಿಗೆ ನನ್ನ ತಿಳಿದಾಗ ಇನ್ನು ಮುಂದೆ 10 ವರ್ಷದಲ್ಲಿ ಈ ನಮ್ಮ ಉಡುಪಿ ಜಿಲ್ಲೆಗೆ Kundapura ಕ್ಕೆ ಬಹಳಷ್ಟು ದೊಡ್ಡ ಅವಕಾಶಗಳು ಕಾಣ್ತಾ ಇದೆ.
ಹಾ, ಕರೆಕ್ಟ್, ಹೌದು ಹೌದು,
ಸ್ವಲ್ಪ ನಮ್ಗೆ ಮೇನ್ ಇಶ್ಯೂ ಇರೋದು ಬ್ಯಾಂಗ್ಳೂರಿಂದ Kundapura ಕ್ಕೆ ಬರುವಂತಹದ್ದು ಟ್ರಾನ್ಸ್ಪೋರ್ಟೇಷನ್ ರೋಡ್ ಇಶ್ಯೂಸ್ ಇದೆ.
ಹಾ ಹಾ,
ನಾನು ಆ ಬಗ್ಗೆ ಒಂದು ಫೇಸ್ಬುಕ್ ಅಲ್ಲಿ ಒಂದು ಆರ್ಟಿಕಲ್ ಬರ್ದಿದ್ದೇನೆ.
ಹೌದು ಹೌದು, ಹಾ ಹಾ,
ನಮ್ಗೆ ಒಂದು ಬುಲೆಟ್ ಟ್ರೈನ್ ಕೊಡಬೇಕು ನೀವು.
ಹೌದು
ಜಪಾನಲ್ಲಿ 450 ಕಿಲೋಮೀಟರ್ ನಾನು ಟ್ರಾವೆಲ್ ಮಾಡಿದ್ದೇನೆ, ಚೈನಾದಲ್ಲಿ ಟ್ರಾವೆಲ್ ಮಾಡಿದ್ದೇನೆ, 2 ಗಂಟೆಲಿ ಟ್ರಾವೆಲ್ ಮಾಡ್ತಾರೆ.
ಹೌದು, ಓಕೆ,
ನೀವು ಅಂತ ಒಂದು ಏನಾದ್ರು ಫೆಸಿಲಿಟಿ ನಮ್ಮ ಜಿಲ್ಲೆಗೆ ಸಿಕ್ಕಿದ್ರೆ, ಉಡುಪಿ ಮಂಗಳೂರು ಜಿಲ್ಲೆ ಸಿಕ್ಕಿದ್ರೆ, ಈ ಜಿಲ್ಲೆ ಇವತ್ತು ಪ್ರಪಂಚದಲ್ಲಿ ಒಂದು ಲ್ಯಾಂಡ್ ಮಾರ್ಕ್ ಆಗುತ್ತೆ ಅನ್ನೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ.
ಹೌದು, ಎಸ್ ಎಸ್,
ನಮ್ಮಲ್ಲಿ ತುಂಬಾ ಪರಿಸರ ಇದೆ, ಸಮುದ್ರ ಇದೆ, ಬೀಚ್ಗಳಿದೆ, ರಿವರ್ಗಳಿದೆ, ಐಲ್ಯಾಂಡ್.
ಹಾ ಹಾ,
Kundapura ಅಂದ್ರೆ ಇದೊಂದು ಐಲ್ಯಾಂಡ್, ದ್ವೀಪ ಅಂದ್ರೆ ನೀವು ಗೂಗಲ್ ಅಲ್ಲಿ ಚೆಕ್ ಮಾಡಿ 75% ವಾಟರ್ ಇದೆ ಇಲ್ಲಿ, 25% ಲ್ಯಾಂಡ್ ಇದೆ.
ಹೌದು, ಕರೆಕ್ಟ್ ಕರೆಕ್ಟ್, ಎಸ್,
ನಿಜವಾಗ್ಲೂ ಇದು ಒಂದು ನೀವು ಯಾವುದೇ ಸಿಂಗಾಪುರ್ ಯಾವುದೇ ದೇಶ ಕಂಪೇರ್ ಮಾಡೋದು ನಮ್ಮ ಒಂದು Kundapura ಉಡುಪಿ ಜಿಲ್ಲೆಯ ಇದು ನಾನು ಹೆಮ್ಮೆಯಿಂದ ಹೇಳ್ತೇನೆ, ನಮ್ಮ ಊರಲ್ಲಿ ಮಾಡಿದ ನಂಗೆ ಸಂತೋಷ ಇದೆ.
ಹಾ ಹಾ,
ಜನರು ಇದನ್ನು ಯೂಸ್ ಮಾಡ್ಕೊಳ್ಳಿ, ಮುಂದೆ ಬೆಳೀಲಿ.
ಖಂಡಿತ ಸರ್.
ಖಂಡಿತವಾಗಿ ಹೇಳ್ತೇನೆ, ಮುಂದಿನ 10 ವರ್ಷದಲ್ಲಿ ದೊಡ್ಡ ಮಟ್ಟದಲ್ಲಿ ಈ ಜಿಲ್ಲೆ ಬೆಳೀತದೆ.
ಎಸ್
ದೊಡ್ಡ ಅವಕಾಶಗಳಿದೆ.
ಎಸ್
ಇವಾಗ ಅವಕಾಶ ಓಪನ್ ಆಗಿದೆ, ಬಹಳಷ್ಟು ಜನ ಬೇರೆ ಬೇರೆ ರೀತಿಗಳು ಮಾಡ್ತಾರೆ.
ಕರೆಕ್ಟ್.
ಆದ್ರೆ ಒಂದೊಂದು ಬೇರೆ ಬೇರೆ ನಾವು ರಿಪೀಟ್ ಮಾಡೋದಕ್ಕಿಂತ ಬೇರೆ ಬೇರೆ ಹೊಸ ಹೊಸ ಅಡ್ವೆಂಚರ್ಗಳು, ಹೊಸ ಹೊಸ ಉದ್ಯೋಗಗಳು, ಹೊಸ ಹೊಸ ಇಂಡಸ್ಟ್ರಿ.
ಹೌದು
ಈಗ ಫಿಲ್ಮ್ ಓಪನ್ ಅಪ್ ಆಗಿದೆ Kundapura.
ಹೌದು ಹೌದು ಹೌದು.
ಫಿಲ್ಮಿನವರು ಈಗ ನಾನು 3-4 ವರ್ಷದ ನೋಡ್ತಾ ಇದ್ದೀನಿ, ತುಂಬ ಬಹಳಷ್ಟು ಜನ ಫಿಲ್ಮಿನ ಬರ್ತಾರೆ.
ಹಾ, ಕರೆಕ್ಟ್.
ಯಾವುದೇ ಕನ್ನಡ ಅಂತಿಲ್ಲ, ಕನ್ನಡದವ್ರು ಬರ್ತಾರೆ, ಹಿಂದಿಯವರು ಬರ್ತಾರೆ, ಬೇರೆ ಬೇರೆ ಲ್ಯಾಂಗ್ವೇಜ್ ಬರ್ತಾ ಇದ್ದಾರೆ.
ಹೌದು. ಹಾ ಹಾ.
ಖಂಡಿತವಾಗಿ ಆ ಫೀಲ್ಡ್ಗಳು ಅದಕ್ಕೆ ಪೂರಕವಾಗಿ ವ್ಯವಸ್ಥೆಗಳು ಮೋಸ್ಟ್ಲಿ Kundapura ದಲ್ಲಿ ಸ್ಕೋಪ್ ಇದೆ ಅನಿಸ್ತಾ ಇದೆ.
ಎಸ್ ಎಸ್ ಎಸ್. ನಮ್ಮ ಭಾಷೆ ಮಾತ್ರ ಅಲ್ಲ, ಬೇರೆ ಭಾಷೆಯವರು ಇಲ್ಲಿ ಬಂದು ರೂಮ್ ಮಾಡಿ ಪೋಸ್ಟ್ ಪ್ರೊಡಕ್ಷನ್ ಅನ್ನ ಇಲ್ಲಿ ಮಾಡಿಸ್ಕೊಂಡು ಹೋಗ್ತಾ ಇದ್ದಾರೆ.
ಹೌದು, ಬರ್ತಾ ಇದ್ದಾರೆ, ಹೌದು ಮಾಡ್ತಾ ಇದ್ದಾರೆ.
ಸೊ ಅದಕ್ಕೆ ಒಂದು ರಿಷಬ್ ಶೆಟ್ಟಿ ಅವರು, ಇನ್ನೊಂದು ನಮ್ಮ ರವಿ ಬಸ್ರೂರ್ ಅವರು.
ರವಿ ಬಸ್ರೂರವರು, ನಾನು ರವಿ ಬಸ್ರೂರು, ಹೊಂಬಾಳೆ ಫಿಲ್ಮ್ಸು, ಇವರು ನಾನು ಖಂಡಿತವಾಗಿ ಈ ಸಂದರ್ಭದಲ್ಲಿ ನೆನಪಿಸ್ತೇನೆ.
ಹಾ, ಹೌದು ಹೌದು,
ಹೊಂಬಾಳೆ ಫಿಲ್ಮ್ಸ್ ಅವರು ಇವತ್ತು ಒಂದು ದೊಡ್ಡ ಪ್ರೊಡಕ್ಷನ್ ಹೌಸ್.
ಖಂಡಿತ. ಹೌದು
ಅವರು Kundapura ದಲ್ಲಿ 3 ಫಿಲ್ಮ್ ಅಲ್ಲಿ ಬೇರೆ ಬೇರೆ ಆಂಗಲ್ ಅಲ್ಲಿ ಮಾಡಿದ್ದಾರೆ.
ಹೌದು.
ಪ್ರೀ ಪ್ರೊಡಕ್ಷನ್, ಪೋಸ್ಟ್ ಪ್ರೊಡಕ್ಷನ್ ಅಥವಾ ರವಿ ಬಸ್ರೂರ್ Studio ಅಲ್ಲಿ ರೆಕಾರ್ಡಿಂಗ್, ಈಗ 2 ಫಿಲ್ಮ್ಗಳು ಅವರು ಇಲ್ಲೇ ಮಾಡ್ತಾ ಇದ್ದಾರೆ.
ಎಸ್ ಎಸ್. ಹೌದು ಹೌದು.
ರವಿ ಬಸ್ ಇದರಲ್ಲಿ ಮೂಲ ರವಿ ಬಸ್ರವರು ಫಿಲ್ಮು ಕೊರೋನಾ ಪೀರಿಯಡ್ ಅಲ್ಲಿ ಬಂದು ಇಲ್ಲಿ Studio ಮಾಡಿದ್ದಾರೆ.
ಇದಕ್ಕೆಲ್ಲ ಕಾರಣೀಭೂತರೇ ರವಿ ಬಸ್ರೂರು. ಹೌದು
ಅವರು ಮೂಲ ಕಾರಣಕರ್ತರು ಈ Kundapura ದ ಫಿಲ್ಮಿಗೆ ದಾರಿ ತೋರಿಸ್ಲಿಕ್ಕೆ.
ಹೌದು, ಕರೆಕ್ಟ್.
ಮೋಸ್ಟ್ಲಿ ಅದು ದೊಡ್ಡ ದಾರಿಯಲ್ಲಿ ಹೋಗ್ತಾ ಇದೆ ನನ್ಗೆ ಅನಿಸ್ತಾ ಇದೆ.
ಎಸ್ ಎಸ್ ಎಸ್, ಖಂಡಿತ ಖುಷಿ ಆಯ್ತು. ನೋಡಿ ವೀಕ್ಷಕರೇ, ನೀವು Kundapura ಕ್ಕೆ ಬನ್ನಿ, ಒಂದು ದಿನ ಅಲ್ಲ, ನೀವು 10 ದಿನ ಎಂಜಾಯ್ ಮಾಡ್ಬೋದು. ಒಂದಿನ ಇಲ್ಲಿ ಎಂಜಾಯ್ ಮಾಡಿದ್ರೆ ಇನ್ನೊಂದಿನ ಬೀಚ್ ಎಲ್ಲ ನೋಡ್ಕೊ ಬರ್ಬೋದು. ಇಲ್ಲಿರುವಷ್ಟು ದೇವಸ್ಥಾನಗಳು ಬೇರೆ ಎಲ್ಲೂ ಇರೋದಕ್ಕೆ ಸಾಧ್ಯ ಇಲ್ಲ, ಅಷ್ಟು ಚೆನ್ನಾಗಿದೆ. ನಮ್ದು ಪರಶುರಾಮ ಸೃಷ್ಟಿ ಅಂತ ನಾವು ಬೇರೆ ಕರಿತೀವಿ. ಹಾಗಾಗಿ ನೀವು ಒಂದ್ಸಲ Kundapura ಕ್ಕೆ ಬನ್ನಿ, ಇಷ್ಟೆಲ್ಲ ಗೇಮ್ಗಳನ್ನ ನಿಮ್ಮ ಮಕ್ಕಳ ಜೊತೆ, ನಿಮ್ಮ ಫ್ಯಾಮಿಲಿ ಜೊತೆ, ನಿಮ್ಮ ಫ್ರೆಂಡ್ಸ್ ಜೊತೆ ಎಂಜಾಯ್ ಮಾಡೋದಕ್ಕೆ ಸೂಪರ್ ಆಗಿರುತ್ತೆ. ನಾನು ಇವರ ಕಾಂಟ್ಯಾಕ್ಟ್ ನಂಬರ್ ಅನ್ನ ಕೊಟ್ಟಿರ್ತೀನಿ, ಡಿಸ್ಕ್ರಿಪ್ಷನ್ ಬಾಕ್ಸ್ ಅನ್ನ ಓದ್ಕೊಳ್ಳಿ, ನಿಮ್ಗೆ ಕಂಪ್ಲೀಟ್ ಇನ್ಫಾರ್ಮೇಶನ್ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಇರುತ್ತೆ. ಸರ್, ಇವತ್ತಿನ ಕಾರ್ಯಕ್ರಮದಲ್ಲಿ ನೀವು ಭಾಗವಹಿಸಿ ಇಷ್ಟೆಲ್ಲ ಮಾಹಿತಿಯನ್ನ ಕೊಟ್ಟಿದ್ದೀರಾ, ನಿಮ್ಗೆ ತುಂಬಾ ಧನ್ಯವಾದಗಳು.
ಖಂಡಿತ ನೀವು ಎರಡನೇ ಬಾರಿ ಬಂದು ಇಲ್ಲಿ ರೆಕಾರ್ಡಿಂಗ್ ಮಾಡ್ತಾ ಇದ್ದೀರಿ.
ಎಸ್ ಸರ್, ಹೌದು,
ನಾನು ನಿಮ್ದು ಹೆಚ್ಚಿನ ವಿಡಿಯೋಗಳನ್ನು ಫಾಲೋ ಮಾಡ್ತೀನಿ, ನೋಡ್ತಾ ಇದ್ದೇನೆ.
ಓಕೆ,
ಬೇರೆ ಬೇರೆ ಸಬ್ಜೆಕ್ಟ್ ಮೇಲೆ ಮಾಡ್ತಾ ಇದ್ದೀರಾ.
ಹೌದು ಸರ್,
ನಿಜವಾಗ್ಲೂ ಒಳ್ಳೆ ಇನ್ಫಾರ್ಮೇಟಿವ್ ಇದೆ, ಜನಗಳಿಗೆ ತುಂಬಾ ಒಂದು ಸರಿಯಾದ ಗೈಡೆನ್ಸ್ ಇದೆ, ಗೈಡ್ಲೈನ್ ಇದೆ.
ಎಸ್ ಸರ್, ಹೌದು ಹೌದು ಹೌದು, correct correct.
ಸುಮ್ಮನೆ ನೀವು ಕೊಡ್ತಾ ಇಲ್ಲ. ನಮ್ಮ ಬಂದು ಮಾಡಿದ್ದಕ್ಕೆ ಸಹ ನಾನು ನಿಮ್ಗೆ ಕೃತಜ್ಞತೆ ಸಲ್ಲಿಸ್ತೇನೆ.
Thank you sir,
ನನ್ನ ಸೋದರ ವಿನಯ್ ಕುಮಾರ್ ಹಾಗೂ ನಮ್ಮ ಸಂಸ್ಥೆ ಎಲ್ಲರ ಪರವಾಗಿ ನಿಮ್ಮ Heggadde ಸ್ಟುಡಿಯೋಗೆ, ಸಂದೀಪ್ ಶೆಟ್ಟಿ ಅವರಿಗೆ, ನಿಮ್ಮ ಟೀಮ್ನವರಿಗೆ ಅಭಿನಂದನೆಗಳು.
thank you sir, thank you sir, thank you. ನೋಡಿದ್ರಲ್ಲ ವೀಕ್ಷಕರೇ, ಇದು ಈ ಹೊತ್ತಿನ ವಿಶೇಷ. ನಾನಂತೂ ನನ್ನ ಫ್ಯಾಮಿಲಿ ಜೊತೆ ಇಲ್ಲಿಗೆ ಕಳೆದ ವರ್ಷನೇ ಬಂದಿದ್ದೆ, ಅದನ್ನು ವಿಡಿಯೋ ಮಾಡಿ ನಿಮ್ಮ ಮುಂದೆ ತೋರಿಸಿದ್ದೆ. ಹಾಗಾಗಿ ಇಲ್ಲಿ ಯಾರು ಬೇಕಾದ್ರೂ ಬರ್ಬೋದು, ನಿಮ್ಗೆ ಸೆಕ್ಯೂರ್ ಇದೆ, ಮತ್ತೆ ಹೈಜಿನ್ ಇದೆ. ಇಲ್ಲಿ ಒಂದು ವಾಟರ್ ಕೂಡ ಅವ್ರು ಹೇಳ್ತಾ ಇದ್ರು, ಎಷ್ಟು ನೀಟಾಗಿ ಸಂಸ್ಕರಣೆ ಮಾಡಿ ಅದಕ್ಕೆ ಎಷ್ಟು ಮೌಲ್ಯವನ್ನ ಕೊಡೋಕಾಗುತ್ತೆ ಅಷ್ಟನ್ನ ಕೊಟ್ಟು ಇಲ್ಲೆಲ್ಲ ಒಂದು ದಿನ ನೀವು ಕಳೆಯುವಷ್ಟ್ರಲ್ಲಿ ನಿಮ್ ಟೈಮ್ ಹೋಗಿದ್ದೇ ಗೊತ್ತಾಗಲ್ಲ. ಯಾಕಂದ್ರೆ ಥಿಯೇಟರ್ ಇದೆ, ವೇವ್ ಪೂಲ್ ಇದೆ, ಪ್ರತಿಯೊಂದು Water Game ಇರ್ಬೋದು, Dry Game ಇರ್ಬೋದು, ಉಳ್ಕೊಳ್ಳೋಕೆ ಹೋಟೆಲ್ ಇರ್ಬೋದು, ಊಟ ತಿಂಡಿ ಫೆಸಿಲಿಟೀಸ್ ಎಲ್ಲವೂ ಕೂಡ ಇದೆ. ಯಾರಾದ್ರೂ ಹೆಲಿಕಾಪ್ಟರ್ ಇಂದ ಬರ್ತೀನಿ ಅಂತ ಹೇಳಿದ್ರೆ ಹೆಲಿಪ್ಯಾಡ್ ಸೌಲಭ್ಯ ಕೂಡ ಇಲ್ಲಿ ಇದೆ. ಸೊ ಒಂದ್ಸಲ ನೀವು ಇಲ್ಲಿ ವಿಸಿಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೀನಿ. ಸ್ಟೇಡಿಯಂ Heggadde Studio.